ತಾಯಿ, ನೀನು ಇವರು ನಮ್ಮ ರಾಜು ಬಿಕ್ತಿ ಅಲ್ವಾ? ಸುನೀತಾ ರಾಜು ಬಿಕ್ತಿ. ಹ್ಞೂ ಕಣವ, ನಾನೇ. ಚೆನ್ನಾಗಿದ್ದೀರವ? ಹ್ಞೂ, ಚೆನ್ನಾಗಿದ್ದೀರಾ? ನಿನ್ನ ಸೊಸೆಗೆ ಹೆರಿಗೆ ಆಯ್ತಂತಲ್ಲ, ಚೆನ್ನಾಗಿದ್ದಾಳ ಅವಳು? ಅಯ್ಯೋ, ಅದ್ರ ವಿಷಯನೇ ಮಾತಾಡಕ್ಕೆ ಅಂತ ಬಂದೆ ಕಣವ. ಅವ್ವ, ಅದೇ ನಿಮ್ಮ ಸೊಸೆ ಮತ್ತು ನಿಮ್ಮ ಬೀಗ್ತಿ ಎಲ್ಲಿದ್ದರು? ನನ್ನ ಸೊಸೆ ನಾ ಇಲ್ಲಿ ಮನೆ ಒಳಗವಳೆ ಕಣವ. ಅದಕ್ಕೆ ನಾನು ಬೀಗ್ತಿನೂ ಇಲ್ಲೇ ಅವ್ರೆ. ಅವರಲ್ಲ ಕಣವ, ಇನ್ನೊಬ್ರು. ಅದೇ ನಿಮ್ಮ ಕಿರಿ ಸೊಸೆ ಬೀಗ್ತಿ ಅವಳ. ಅಯ್ಯೋ, ಅಲ್ಲಿ ಹೊಲ್ತವವ್ರೆ ಕಣವ, ಹೊಲ್ತವು ಮನೆ ಕೊಟ್ಟಿವಿ, ಅಲ್ಲಿದ್ದಾರೇನೋ ಯಾಕವ? ಅಯ್ಯೋ ಅವ್ವ, ಈಗ ಹೊಸ ದಿವಸದಲ್ಲಿ ಅವಳು ಬಸ್ ಇದ್ದಾಗ ಬಂದಿದ್ರು ನೋಡಕ್ಕೆ ಅನ್ಬಿಟ್ಟು. ಏನ, ಯಾರು ನೋಡಕ್ಕವ? ಅದೇ ನನ್ನ ಸೊಸೆ ನೋಡಕ್ಕೆ, ತನುನ ತನು ನೋಡಕ್ಕೆ ಅನ್ಕೊ ಬತ್ತಾನೆ ಇದ್ರು ಕಣವ. ಎರಡು ಸತಿ ಬಂದ್ರು ಬಸ್ರಿಲಿ. ಬಸ್ರಲ್ಲಿ ಎರಡು ಸತಿ ಬಂದ್ಬಿಟ್ಟು ನೋಡ್ಕೊಂಡು ಹಣ್ಣು ಹಂಪ್ಲು ಎಲ್ಲ ತೆಗೆದುಕೊಂಡು ಬಂದಿದ್ರು. ಈಗ ಮೊನ್ನೆ ದಿವಸವ ಬಂದರು, ಆರೈಕೆ ಸಾಮಾನೆಲ್ಲ ಬೇಕಾದಂಗೆ ಹೊತ್ಕೊಂಡು ಬಂದರು ನೋಡಕ್ಕೆ ಅನ್ಬಿಟ್ಟು. ಆರೈಕೆ ಸಾಮಾನು ತಂದಿದ್ರು. ಓಹೋ, ಅದಕ್ಕೆ ನಂತ 5,000 ರೂಪಾಯಿ ಕಿತ್ಕೊಂಡ್ಲು. ಅಲ್ಲ ಸರಿ, ಯಾರಿಗೂ ಒಂದು ಯಾರೇ ಒಬ್ರಿಗೂ ಒಂದು ಸಹಾಯ ಮಾಡಕ್ಕಿಲ್ಲ, ಒಂದು ಹುಲ್ಕಡ್ಡಿಗೆ ಅವ್ರು ಸಹಾಯ ಮಾಡೋರು ಎಲ್ಲ ಅಂಥದ್ರಲ್ಲಿ ಅದೇನವ ನಿನ್ನ ಸೊಸೆ ಕಂಡ್ರೆ ಅಷ್ಟು ಅಲ್ವು. ಅದೇ ಗೊತ್ತೈತಲ್ಲ ಕಣವ, ಅದೇ ಗೊತ್ತೈತಲ್ಲ ನಿಜವಾಗ್ಲೂ. ಅದರಲ್ಲಿ ನಮ್ಮ ಅವ್ವ ಬೇರೆ, ನಮ್ಮ ಸಂಪ್ರದಾಯದಲ್ಲಿ ಅದೇನೋ ಆಗಿದ್ದು ನೋಡ್ಕೊ ಬಂದಿರೋದು. ಒಂಚೂರ ಹೆರಿಗೆ ಆದ್ಮೇಲೆ ಒಂಚೂರ ಕಿರ್ಬೇಳ ಒಂಚೂರು ಕೂದಾಕ್ಬೇಕು ಅನ್ನೋದು ಸಂಪ್ರದಾಯ ನಮ್ಮದು. ಅದ್ಯಾವ ಸಂಪ್ರದಾಯವಲ್ಲ? ಅಯ್ಯೋ ಕಣವ, ಆಗಿಂದನೂ ಹಂಗೆ ಬಂದಿರೋದು. ಅದಕ್ಕೆ ಒಂಚೂರೇ ಒಂಚೂರು ಕೂದದೆ, ಕೂದ್ಬಿಟ್ಟು ಅಲ್ಲಿಂದ ಮಾಮೂಲಿ ಆಗಲಕಾಯಿ ಬೇವಿನಕಾಯಿ ಸಹ ಜ್ಯೂಸು ಗೀಸು ಇಂಥದ ಒಂದು 2 ದಿವಸ ಕುಡಿಬೇಕು ಅಂದ್ಬಿಟ್ಟು ಅದನ್ನೂ ಒಂದೊಂಚೂರು ಕುಡಿಸ್ತಿತ್ತು. ಅಷ್ಟಕ್ಕೆ ಇವು ಮೊನ್ನೆ ದಿವಸ ಬಂದರು, ಆರೈಕೆ ಸಾಮಾನೆಲ್ಲ ತಗೊ ಬಂದ್ರಲ್ಲ. ನೆನ್ನೆ ದಿವಸ ಏನಾಗದೆ, ನಾನು ಕೆರೆಗೆ ಬಟ್ಟೆ ಹಾಕೊಬರಕ್ಕೆ ಅಂತ ನಾನು ಅತ್ತಾಗ ಹೋಗಿನಿ, ಇವನು ಮಾಮೂಲಿ ಸಿಟಿಗೆ ಓಟ್ ಬರ್ತೀನಿ ಅಂತ ಇವನು ಹೋದ. ನಮ್ಮ ಅವ್ವ ಮನೇಲಿತ್ತು. ನಮ್ಮ ಅವ್ವ ಏನು ಮಾಡೋದೆ, ಹಿತ್ಲ ಕಡೆಗೆ ಹೋಗಕ್ಕೆ ಅಂದ್ಬಿಟ್ಟು ಮನೆ ಹಿಂದ್ಗಡೆ ಹೋಗದೆ. ಇವ್ರೇನು ಮಾಡವ್ರೆ, ಕರ್ಕೊಂಡೋಗಿ ಹೆಣ್ಣ ಅಲ್ಲಿಂದ ಎಸ್ಕೇಪ್ ಮಾಡ್ಕೊ ಹೋಗವ್ರೆ, ಮಗ ಮತ್ತು ಮಕ್ಕಳು ಮತ್ತು ಅವಳುವೆ. ಅಯ್ಯೋ, ಕೇಡ್ಗಲ್ ಬಾಯಲ್ಲಿ ಮುನ್ನಾಕ ಇದಕ್ಕವೆ ಏನು ಮಕ್ಕಿಕ್ಳು ಮರ ಕರ್ಕಿರ್ಕೊ ಹೊಂಟೋದ್ರೆ ಹೆಂಗೆ? ಅವ್ವ, ಏನಂತಿದ್ಯವ ನೀನು? ಮಕ್ಳು ಮರಕ್ಕೆ ಮಕ್ಳು ಮರ ಕರ್ಕೊ ಹೋಗಿದಾರ? ಅಲ್ಲ, ಹೇಳಕ್ ಆಯ್ಕಿಲ್ಲ ನಾನು ಹೇಳೋದು. ಅಲ್ಲ ಕಣವ, ಅಂತ ಒಲವು ಏನಿದ್ದದು ಯಾಕೆ? ಅದೇನೋ ಕಾಣೆ ಕಣವ, ಅವು ಹೆಣ್ಣು ನೋಡಕ್ಕೂ ಅವ ಅಕ್ಕನಂಗೆ ಕಾಣ್ತದೆ, ಸೇಮ್ ಅವ ಅಕ್ಕನಂಗೆ ಇರೋದು ನಿಮ್ಮ ಕಿರಿ ಸೊಸೆಂಗೆ. ಏ ಮಾಡವ ಬಂಗವ ಕತೆ. ಇಲ್ಲ ಕತೆ, ಇಲ್ಲ ಇಲ್ಲ. ಅವಳಿಗೆ ಗರ್ಭಕೋಶ ಆಪ್ರೇಷನ್ ಮಾಡಿವ ಇಲ್ಲೇ, ಗರ್ಭಕೋಶ ತೆಗ್ದಾಕಿದ್ರು ಅವಳಿಗೆ ಅಂತೆ ಮಕ್ಳಾಗಿದಾವು. ಎಲ್ಲಿ ಮಕ್ಳಾಗಿದಾವು? ಅದೇನೋ ಕಾಣೆ ಕಣವ ಒಟ್ಟಿಗೆ. ಯಾವ ಸ್ವಂತ ಮಕ್ಕಳನ್ನು ಅಷ್ಟು ತಲೆಗೆಡ್ಸ್ಕೊಳಕಿಲ್ಲ, ಅಷ್ಟ್ರ ಮಟ್ಟಿಗೆ ನೋಡ್ಕೊಳ್ಳೋರು ಬಂದ್ರುವೆ. ಹಣ್ಣು ಕುಯ್ ಕೊಡೋರು ತಾವೇ ತರಾವರಿ ಅಂತಾರೋರು, ಕುಯ್ ಕೊಡೋರು, ತಿನ್ಸೋರು ಒಸಿ ಎಲ್ಲ ಕಾಣೆ ಕಣವ. ಅದೇನೋ ಅವ್ರು ಒಳವರ್ಮ ಯಾರು ಪತ್ತೆ ಮಾಡೋಕ್ಕಾಗತ್ತಾಯಿ? ಯಾರು ಪತ್ತೆ ಮಾಡೋಕ್ಕಾಗದು ಹೇಳು? ಕೇವ ಅದೆಲ್ಲ ಹೊಲ್ತಾವ ಅವ್ರೆ ಅಂದ್ರಲ್ಲ, ಎಲ್ಲಿ ಅಂತ ಹೊಸಿ ಕೇಳೋದ ಅನ್ಕ ಬಂದೆ ಕಣವ. ಇರವ ಇರು, ನನ್ನ ಸೊಸೆ ಕೈಲಿ ನನ್ನ ಮಗ ಹೊಲ್ತವೆ ಅವನೇ, ಫೋನ್ ಮಾಡಿಸ್ತೀನಿ. ಕದ ತೆಗ್ದದೆ ಅಂದ್ರೆ ನಾನು ಬರ್ತೀನಿ ಜೊತೆಲಿ ಹೋಗಕ್ಕಾಯ್ತು ಸುಮ್ಕಿರು. ಸರಿ ಕಣವ, ಆಯ್ತು. ಮಗ ಸೌಭಾಗ್ಯ, ಆಯ್ತಾ ಕಾಪಿ? ಆತೆ ಮಡ್ಗಿವ್ನಿ. ನಿನ್ನ ಗಂಡ ಒಂಚೂರು ಫೋನ್ ಮಾಡ್ಕೊಳ್ಳ ಇಲ್ಲಿ. ಸರಿ ಅತ್ತೆ, ಆಯ್ತು ಮಾಡ್ತೀನಿ. ಅಲ್ಲ.
ಏನವ?
ಮಗ, ಅವಳು ಇವಳು ಮಾದೇವಿನೂ ಚಾಮಿನೂ ಇದ್ದಾರ ನೋಡೋಗು ಮನೆ ತಾವು.
ಅವ್ರನ್ಯಾಕೆ ನೋಡಕ್ಕೆ ಹೋಗ ನಾನು?
ಲೋ, ಹೇಳ್ದಷ್ಟು ಕೇಳ ನೀನು, ಒಳ್ಳೆ ನೀನು ಆಡುವೆ ನೀನು. ನೀನು ಹೋಗ್ಬಿಟ್ಟಲ್ಲಿ ಹಬ್ಬದೂಟ ಮಾಡಿರ್ತಾರೆ, ಇಕ್ಕಸ್ಕ ಉಣ್ಣು ಅಂತ ಹೇಳ್ತಿದ್ದಾನ. ಕದ ತೆಗ್ದಿದಾರ ಅಂತ ನೋಡು ದೂರದಲ್ಲಿ ನಿಂತ್ಕೊಂಡು.
ಹ್ಞೂ ಸರಿ ಆಯಿತು, ನೋಡ್ತೀನಿ ಇರು.
ನೋಡು, ಅಲ್ಲೇ ಕಾಣ್ತಾ ಇಲ್ವ? ಎಲ್ಲಿದ್ದಿ?
ಅಲ್ಲಿ ಹುಣ್ಸೆ ಮರ ಅಲ್ಲಿ ಅವನಿ.
ಹೋಗು ಹೋಗು, ನೋಡು ನೋಡು.
ಇಲ್ಲ ಕಣವ, ಬೀಗ ಹಾಕದೆ. ಅವ ಬೀಗ ಹಾಕೋರೆ ಕಣವ.
ಬೀಗ ಹಾಕಿದಾರ? ಸರಿ ಆಯ್ತು ಬಂದ್ಬಿಡು.
ಏನು?
ಏನಿಲ್ಲ ಕಂದ್ಬಿಡ್ಲ, ಏನಿಲ್ಲ ಕಂದ್ಬಿಡು. ಅಲ್ಲ, ವರ್ಷಕ್ಕೊಂದು ಹಬ್ಬದಲ್ಲಿ ಇರ್ದಾನೆ ಕದಾಕ ಹೋಗರಿ ಅಂದಲ್ಲ ಅಕ್ಕೆ ಕತೆ. ಸರಿ ಬಿಡು.
ಹಾಂ ಸರಿ ಸರಿ ಆಯಿತು.
ಅಯ್ಯೋ, ಇಲ್ಲಿ ಇಲ್ವಂತೆ ಕಂತಾಯಿ. ಯಾವಾಗ ಅಲ್ಲಿಗೆ ಬಂದಿದ್ದೆ ಯಾವಾಗ ಅವರು? ನೆನ್ನೆ ದಿವಸನೇ ಅವರು ಬಂದಿರೋದು ಕಣವ. ಎಲ್ಲ ಹುಡಿಕ ಬರ್ತಾರೆ ಅಂದ್ಬಿಟ್ಟು ಅತ್ತಾಗ ಎದ್ಬಿಟ್ರು ಕಣವ ಕರ್ಕೊಂಡು. ಅಲ್ಲ, ಮಕ್ಳು ಕಟ್ಕೊಂಡು ಅವಳು ಕಟ್ಕೊಂಡು ಹೋಗ್ಬೇಕು ಅನ್ನೋದು ಏನಿದ್ದವ? ಅಲ್ಲ, ನಿನ್ ಸೊಸೆಗಾರ ಬುದ್ಧಿ ಬೇಡ, ಅವ್ರು ಕೊಟ್ಟು ಹೋಗಳಲ್ಲ. ಅಯ್ಯೋ, ನನ್ನ ಬೀಗ್ತಿ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಕರ್ಕ ಹೋಗಿದ್ರ. ಕರ್ಕ ಹೋಗಿ ಅವ್ರು ಚೆನ್ನಾಗಿ ಬಾಣ್ತಾರ ಗಿಂತರ ಮಾಡೋದಂತ ಆಸೆ ಇಟ್ಕೊಂಡು ಕೂತವ್ರೆ. ಎಷ್ಟೇ ಅಲ್ಲಿ ಅವ್ರ ಮಕ್ಳು ಮಾಡ್ಬೇಕು ಮುಟ್ಬೇಕು ಅಂತ ಅವ್ರಿಗೆ ಆಸೆ ಇರಕ್ಕಿಲ್ವಾ ಹೇಳಿ ನೀವೇ? ಆಸೆನ ಕರ್ಕೊಂಡು ಹೋದ್ರೆ ಅವ ಅಮ್ಮ ಮುತ್ಕಮ್ಮ ಏನೋ ಒಂದು ಮಾತಂತ ಅಂದ್ಬಿಟ್ಟು ಅಷ್ಟಕ್ಕೆ ಇವಳು ಏನು ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು. ಅವನಿಗೂ ಫೋನ್ ಮಾಡ್ತಾಳೆ, ನನಗೂ ಫೋನ್ ಮಾಡ್ತಾಳೆ. ಆ ಪಾಟಿ ಫೋನ್ ಮಾಡಿದ್ಲಲ್ಲ ಅಂದ್ಬಿಟ್ಟು ಇನ್ನೇನು ಕರ್ಕೊಂಡು ನೀವು ಏನೋ ಕರ್ಕೊ ಹೋಗ್ಲಿಲ್ಲ ಅಂದ್ರೆ ಏನೋ ಮಾಡ್ಕೊತೀನಿ ಅಂತ ಕುಂತಾಳೆ. ತುಂಬದ ಬಸ್ರಿ ಬೇರೆ, ಭಯ ಆಗೋಯ್ತು ನಮಗೆ. ಆಗ ಹೋಗಿ ಇವನ್ನ ಕಳಿಸ್ದೆ, ಯಾರು ನಾವು ಕಾರಿಸಿ ಹೊಲ ಕರ್ಕೊಬರಲ್ಲ ಮಗ ಅಂತ ಕರ್ಕೊ ಬಂದ. ಹಿಂಗೆ ಒಸಿ ಹೊಟ್ಟೆ ಉರ್ಸಿಲ್ಲ ಸುಮ್ಮನಿರಿ, ಅಷ್ಟೊಂದು ದುಡ್ಡು ಖರ್ಚು ಮಾಡಿಸಿ ಇವಂತ ಸಸ್ರ ಮಾಡಿ ಕಳಿಸಿ ಅಲ್ಲಿಗೂ ಇದು ಮಾಡಿದ್ರೆ ನಮ್ದಿಲ್ದಂಗೆ ಆಗೋಯ್ತು. ಅಯ್ಯೋ ಕತೆ ಕರ್ಮ. ಯಾವ ಮುಂಡರ್ನ ಯಾಕೋ ಮನೆಗೆ ಸೇರ್ಸ್ಕೊಂಡ್ರಿ ಕೂಲ್ಗಟ್ಲೆ ಅವ್ಡಿರ? ನಾವೇ ಮನೆಗೆ ಸೇರ್ಸ್ಕೊಳಕಿಲ್ಲ ಅವ್ರನ್ನ, ಗೊತ್ತಾ? ಬಂದ್ಲಲ್ಲ ಕಾಲ್ ಕಟ್ಕೊಂಡು ಕೈ ಕಟ್ಕೊಂಡು ಅನ್ಕೊಂಡು ಒಂತವಲ್ ಮನೆ ಕೊಟ್ಟು ಇನ್ನೇನು ಮಾಡೋದು? ಜನಗಳು ಆಡ್ಕತ್ತಾರ, ಅಲ್ಲಿ ನಿಂತ್ಕೊತವೆ. ಚಂಗ್ಲ ಎತ್ಕೊಂಡು ಬಂದ್ರು ಎಷ್ಟೋ ವರ್ಷ ಇತ್ತಿತ್ತಿಲ್ಲ ಕಣವ, ಎಷ್ಟೋ ಎಷ್ಟು ವರ್ಷ ಊರಲ್ಲಿ ಇರ್ತಿತ್ತಿಲ್ಲ. ಎಲ್ಲೆಲ್ಲ ಸುತ್ಕೊಂಡು ಬಳಸ್ಕೊಂಡು ಬಂದು ಕೊನೆಗೆ ಈಗ ಒಂದು 6 ತಿಂಗಳಲ್ಲಿ ಬಂದು ಇರೋಕೆ ಆಶ್ರಯ ಇಲ್ಲ ನಮಗೆ, ಹಂಗೆ ಕಣತಿ ಹಿಂಗೆ ಕಣತಿ ಅನ್ಕೊಂಡು ನಿಂತ್ಕೊಂಡು. ಅಯ್ಯೋ ನೋಡಿದವರು ನೋಡು ಮನೆಗಳು ಆ ಪಾಟಿಯವೇ, ಈ ಬುಂಡಮ್ಮ ಹಿಂಗೆ ಮಾಡಿದ್ಲಲ್ಲ ಅಂತ ನನಗೊಂದು ಹೆಸ್ರು ಬರ್ತದೆ. ಗೊತ್ತೋ ಗೊತ್ತಿಲ್ದಾನೆ ಮದುವೆ ಮಾಡ್ಕೊಂಡು ನನ್ನ ಮಗನಿಗೆ ಭಾಳ ತಪ್ಪು ಮಾಡ್ಬಿಟ್ಟೆ ನಾನು. ಹಂಗೆ ಒಸಿ ಎಲ್ಲ ಕಣವ. ಅದಕ್ಕೆ ಬಂದ್ಲಲ್ಲ ಅಂದ್ಬಿಟ್ಟು ಕೊಟ್ಟಿರೆ ಈ ಮುಂಡ್ಯಾರ ಈ ಕೆಲಸ ಮಾಡೋರಿಲ್ಲವ. ಯಾವ ಮಕ್ಳು ಕರ್ಕೊಂಡು ಹೊಸ ಮಕ್ಳ ಅವಳು ಕರ್ಕೊಂಡು ಎಲ್ಲಿ ಹೋಗಿದಾರು? ಅಯ್ಯೋ ಕರ್ಮಕ್ಕಂತ ಹೋಗವ. ನಿಮಗೆ ತಾನೇ ಜವಾಬ್ದಾರಿ ಇಲ್ವಾ? ಬಾಣ್ತಿಗೆ ಬೆಳ್ಕೊಯ್ ಸರ ಯಾರೇ ಯಾವ ಕಾಲದಲ್ಲಿ ನಡೆಯೋ ಸಂಪ್ರದಾಯ ಈಗಲೂ ಪಾಲಿಸ್ತೀವಿ ಅಂದ್ರೆ ನಡೆದವ ಇವತ್ತಿನ ಕಾಲದಲ್ಲಿ. ಅವೆಲ್ಲ ಮಾಡ್ದಾರೆ ಏತಿತ್ತು ನೀವು? ಅಯ್ಯೋ ನಮ್ಮ ಅವ್ವ ಅಂತಾರೆ, ಸುಮ್ಕಿರಿ. ಅವಳ ನಮ್ಮ ಅವ್ವ ಏನು ಮಾಡಿದ್ರು ಕೇಳಕ್ಕಿಲ್ಲ, ಹೇಳಿದ ಮಾತನೆಯ ಸುಮ್ಮನೆ ತಲೆ ತಿಂತಾಳೆ. ಏನು ಮಾಡೋದು ಈಗ? ನಾನು ಹೇಳ್ದಂಗೆ ಕೇಳಕ್ಕಿಲ್ಲ ಅಂತ ನಮ್ಮ ಅವ್ವ ಬೇಜಾರು ಮಾಡ್ಕೊತಾಳೆ ಅನ್ಕೊಂಡು ಈ ಥರ ಇದು ಮಾಡಿಸ್ಬಿಟ್ಟು ಇವತ್ತು ಚಿಂದಾಗಿದ್ದ ಮಕ್ಳುಗಳು. ಅಯ್ಯೋ ಅದು ಯಾವ ನಿಗುವಾಗ ನೋಡ್ಕೊಂಡಾರೋ ಇಲ್ವೋ, ಇಲ್ಲಿದ್ದಾಗಲೇ ಅಷ್ಟು ಮಟ್ಟ ನೋಡ್ಕೊತಿದ್ಲು. ಗಳಿಗಳಿಗೂ ನಾವು ಹೇಳ್ಬೇಕಾಗಿತ್ತು ಹಾಲು ಕುಡ್ಸಿ ಕುಡ್ಸು ಅಂತವ. ಅಲ್ಲ ಅದು ಹೆಂಗೆ ನೋಡ್ಕೊಂಡಿದ್ದಳೋ ಏನೋ ಕಾಣಕನ ಮತ್ತೆ ನಿಜವಾಗ್ಲೂ ತಲೆ ಕೆಟ್ಟಿ ಕೆರಡ್ದಾಗ ಆಗದೆ. ಸುನೀತವ್ರು ಫೋನ್ ಮಾಡಿದ್ರೆ ಅಯ್ಯೋ ಯಾವ ಮಕ ಹೊತ್ಕೊಂಡ್ ಫೋನ್ ಮಾಡವ, ಯಾವ ಮಕ ಹೊತ್ಕೊಂಡ್ ಫೋನ್ ಮಾಡವ, ಭಯ ಆಯ್ತಾ ಕುಂತದ್ ನಮಗೆ ಫೋನ್ ಮಾಡಕ್ಕೆ ನಿಜವಾಗ್ಲೂ. ಅದಕ್ಕೆ ಮೊದಲು ಇಲ್ಲಿ ಹೋಗಿ ಕೇಳ್ಕೊಂಡು ಬರೋದ ಬಾಲ ಮಗ ಅಂದ್ಬಿಟ್ಟು ಬಂದೋ ಇಲ್ಲಿಗೆ. ಇಲ್ಲಿಲ್ಲ ಅಂದ್ಮೇಲೆ ಇನ್ನೇನು ನೋಡೋದ, ಅಲ್ಲಿಗೂ ಹೋಗ್ಬಿಟ್ಟು ಊರಿಗೆ ಹೋಗ್ತೀವಿ. ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿ ನೋಡ್ತೀವಿ. ಅವ್ರ ಮನೆ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕದದು, ಕಂಪ್ಲೇಂಟ್ನಾರು ಕೊಡ್ತೀವಿ. ಕಂಪ್ಲೇಂಟು ಗಿಂಪ್ಲೇಂಟ್ ಅಂತ ಹೋಗ್ಬೇಡಿ, ಕರ್ಕೊ ಬರ್ತಾರೆ.
ಸುಮ್ಮನಿರಿ ಅತ್ತಾಗೆ. ಕಂಪ್ಲೇಂಟು ಅದು ಇದು ಅನ್ಕೊಂಡು ಏನು ರಗಳೆ ಮಾಡ್ಕೊಬೇಡಿ. ನಾನು 4 ದಿವಸ ನೋಡ್ರವ, ಎಷ್ಟು ದಿವಸ ಗಂಟ ಅಂತ ಇರ್ಸ್ಕೊಂಡಾರು. ಬಂದರು ಬರ್ಬೋದು. ನಾ ಒಂದು 4 ದಿವಸ ನೋಡ್ಬಿಟ್ಟು ಆಮೇಲೆ ಬೇಕಾದ್ರೆ ಕಂಪ್ಲೇಂಟ್ ಕೊಡು, ಸರಿಯಾ? ಹಾಂ, ಸರಿ ಕಣವ, ಆಯಿತು, ಹಂಗೆ ಮಾಡ್ತೀವಿ. ಅಯ್ಯೋ, ಹೆಂಗೋ ದೇವ್ರದಾಗಿಂದ ಸಿಕ್ಕಿದ್ರಿ ನೀವು. ಇದ್ದರು ಮನೆ ತಾವು ಇಲ್ಲಿ ಹೋಗೋಣ, ಹೆಂಗ್ಲ ಮಾಡೋದು ಅಂತ, ಹೆಂಗೆ ಮಾತಾಡೋದು ಈ ವಿಷಯ ಅನ್ಕೊಂಡು ಬರ್ಬೇಕಾರೆ ಹಂಗೆ ಕೂಟ್ರಲ್ಲಿ ಬರ್ಬೇಕಾರೆ ಅಷ್ಟೇ ಮಾತಾಡ್ಕೊ ಬಂದು. ಸರಿ ನಡ್ರವ, ನಡ್ರಿ, ಅಡ್ಗೆ ಆಗದೆ, ಬಿಸಿ ಅಡ್ಗೆ ಆಗದೆ, ಊಟ ಮಾಡಿ ನಡೀರಿ. ಅಯ್ಯೋ, ಹಬ್ಬದ ದಿವಸ ನಿಮ್ದಿಲ್ದಾಗ ಮಾಡ್ಕೊಂಡಿದ್ದೀರಿಲ್ಲವ. ಅಯ್ಯೋ ವಾ, ಮನೇನು ಸಹಾಯಕ್ಕೆ ತಾರ್ಸಿಲ್ಲ ಕಣವ, ಮನೇನು ತಾರ್ಸಿಲ್ಲ. ಮನೇಲಿ ನೆಮ್ಮದಿ ಇಲ್ದೋದ್ಮೇಲೆ ಏನು ಮಾಡಿ ಏನು ಪ್ರಯತ್ನ? ದೇವ್ರನಿಗೂ ಮನೇನು ತಾರ್ಸಿಲ್ಲ ನಾನು. ಸುಮ್ಮನೆ ತಗೆ ಮನೇಲಿ ನೆಮ್ಮದಿ ಇಲ್ದೋದ್ಮೇಲೆ ಇನ್ನೇನು ಮಾಡಿ ಏನು ಪ್ರಯತ್ನ ಅನ್ಕೊಂಡು ಸುಮ್ಮನೆ ಕಾಡ್ದು ಬಂದು. ಅಕ್ಕ, ತಗೊಳ್ಳಿ ಅದೇ ತಗೊಳ್ಳಿ, ನಿಮಗೆ ಬೇಡಕತ್ ಕೊಡವ ಅವ್ರಿಗೆ. ಕೊಡು ಕೊಡು, ಊಟ ಮಾಡಿವ್ರಿ ಅಕ್ಕ. ಕೈ ಕಾಲು ತೊಳ್ಕೊಳ್ಳಿ, ಅಡುಗೆ ಆಯ್ತದೆ. ಅಯ್ಯೋ ಅಕ್ಕ, ಇಲ್ಲಕ್ಕ, ಸುಮ್ಕಿರಿ, ನಾವು ಇನ್ನು ಅಲ್ಲಿ ಹೋಗ್ಬೇಕು, ಊಟ ಮಾಡ್ಕೊಂಡು ಕುತ್ಕೊಳಕ್ ಆಯ್ಕಿಲ್ಲ ನಿಮ್ದು ಅಮ್ಮ ಅಂತೀನಿ. ಸುಮ್ಮನಿರಿ, ಬೇಡಕತ್ತೆ. ಹೋಗಿ ಅವ್ರಿಗೆ ಹೆಂಗೆ ಮಕ ತೋರ್ಸೋದು ಅಂತ ಅದು ಬೇರೆ ಏತ್ನ್ಯಾಗ ಕುಂತದೆ ಕನಕ ನಮಗೆ, ಅದು ಬೇರೆ ಏತ್ನ್ಯಾಗ ಕುಂತದೆ. ಅಯ್ಯೋ, ಅರ್ಥ ಮಾಡ್ಕೊತಾರ ಅವರು, ಸುಮ್ಮನಿರವ. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ? ನೋಡೋದು ನಾಳೆ ನಾಡ್ದು ನೋಡ್ಬಿಟ್ಟು ಎಲ್ಲವೇ ಸಿಕ್ನಿಲ್ಲ ಗಿಕ್ನಿಲ್ಲ ಅಂದರೆ ಕೊಡಿ ಕಂಪ್ಲೇಂಟ. ಸರಿ ಸರಿ ಆಯ್ತು ಕಣವ, ಸರಿ ಸರಿ ಆಯ್ತು ಕಣವ. ಒಳ್ಳೆ ಹಬ್ಬದ ದಿವಸ ನೆಮ್ಮದಿಲ್ದಂಗೆ ಮಾಡ್ಕೊಂಡಿದ್ದೀರಿಲ್ಲಕ್ಕ. ಅಯ್ಯೋ ಸರಿ, ನೋಡ್ಕೋಬೇಕಲ್ವ ಅಚ್ಚುಕಟ್ಟಾಗಿ. ಅದೇನು ಅಯ್ಯೋ ಥು, ಹೆಂಗಾಕ ಒಂದೇ ಅಂತ ನೋಡ್ಕೊ ಕುತ್ಕೊಳಕ್ಕಾದದು, ಭಂಗ ಮಾಡ್ಬಾರ್ದಕ್ಕ. ನಮ್ಗೆ ಏನಕ್ಕ ಗೊತ್ತು ಹಿಂಗೆ ಆಯ್ತದೆ ಅಂತ. ಏನು ಮಾಡೋದು ಹೇಳಿ? ನಿಜವಾಗ್ಲೂ ಏನು ಮಾಡಬೇಕು? ಮನೆ ಒಳಗೆ ಹೋದ್ರೆ ಹಾಕೊಂಡು ಆತಿನ ತೊಳ್ದಂಗೆ ಆಯ್ತದೆ ಕನಕ, ನಿಜವಾಗ್ಲೂ. ಹೆಂಗೆ ಹೆಂಗೋ ಆಯ್ತದೆ ಅಲ್ವವ್ವ? ಮನೇಲಿ ಮಕ್ಳಿದ್ದು, ಮನೇಲಿ ಮಕ್ಳಿದ್ರೆ ಲಕ್ಷಣ ಅಲ್ವಾ ಪಾಪ. ಇನ್ನೇನು ಮಾಡಿ, ಸುಮ್ಮನಿರತ್ತಾಗೆ ಹೋಗವ, ಬಿರ್ಬಿರ್ನೆ ಮಾಡೋ ಅಡ್ಗೆ ಆಗದೆ ಕತೆ. ಕೈ ಕಾಲು ತೊಳ್ಕೊಳ್ರಕ್ಕ, ಊಟ ಮಾಡಿವ್ರಿ. ಬೇಡ ನಂಗೆ ಬೇಕಾ, ಸುಮ್ಕಿರಿ.
ಬ್ಯಾಡಿ ಆಂಟಿ, ಬೇಡ, ಸುಮ್ಮನಿರಿ.
ಅಯ್ಯೋ, ಊಟ ಮಾಡ್ಕೊಂಡು ಹೋಗ್ರಪ್ಪ, ಊಟ ಮಾಡಿ ನೀವು. ಸರಿ ಕತೆ, ಏನು ಹೊಟ್ಟೆ ಕೇಳೋದಪ್ಪ ಕಷ್ಟ ಸುಖವ ಏಳು ಮ್ಯಾಕೆ. ಕೈ ಕಾಲು ತೊಳ್ಕೋಗಿ ಕುಡಿದ್ಬಿಟ್ಟು ಕಾಪಿ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.